Hi hello welcome to Javagal Saviruchi Bhagya's kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಮೋಸ್ಟ್ ಫೇವ್ರೆಟ್ ಎಣ್ಗಾಯಿನ ತಗೊಂಡು ಬಂದಿದ್ದೀನಿ. ಬದನೆಕಾಯಿ ಎಣ್ಗಾಯಿನ ತುಂಬಾನೇ ಸಿಂಪಲ್ ಆಗಿ ಹಾಗೆ ಟೇಸ್ಟಿಯಾಗಿ ಯಾವ ಥರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ನಾನು ಇದಕ್ಕೆ ನಾಲ್ಕು ದುಂಡು ಬದನೆಕಾಯಿ ತಗೊಂಡಿದ್ದೀನಿ. ಮೊದಲಿಗೆ ಇದನ್ನ ನೀಟಾಗಿ ತೊಳ್ಕೊಂಡು ಮಧ್ಯಕ್ಕೆ ಆರು ಸೀಳ್ ಸೀಳ್ಕೊಳ್ತಾ ಇದ್ದೀನಿ. ಫ್ಲವರ್ ರೀತಿ ಇದನ್ನ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಈ ತರ ಮಾಡೋದ್ರಿಂದ ಅಕಸ್ಮಾತ್ ಹುಳ ಏನಾದ್ರೂ ಇತ್ತು ಅಂತಂದ್ರೂ ಗೊತ್ತಾಗತ್ತೆ. ಹಾಗೇನೆ ನಾವು ಮಸಾಲೆ ತುಂಬಕ್ ಕೂಡ ತುಂಬಾನೇ ಸುಲಭ ಆಗತ್ತೆ. ನಾಲ್ಕು ಬದನೆಕಾಯಿನೂ ಕೂಡ ಇದೇ ತರನೇ ಕಟ್ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಈಗ ಮೊದಲಿಗೆ ನಾನು ಒಂದು ಪ್ಯಾನ್ಗೆ ಒಂದ್ ಸ್ಪೂನ್ ಅಷ್ಟು ಕಡಲೆಕಾಯಿ ಬೀಜನ ಹುರ್ಕೊಳ್ಳೋದಕ್ಕೆ ಹಾಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋಷ್ಟು ಹುರ್ಕೊಂಡ್ರೆ ಸಾಕಾಗತ್ತೆ. ಈಗ ಇದಕ್ಕೆ ಒಂದ್ ಸ್ಪೂನ್ ಅಷ್ಟು ಬಿಳಿ ಎಳ್ಳನ್ನ ಹಾಕೊಂಡು ಅದ್ರ ಜೊತೆಗೇನೆ ಹುರ್ಕೊಳ್ತಾ ಇದ್ದೀನಿ. ಈಗ ಇದನ್ನ ಮೊದಲಿಗೆ ತೆಗೆದಿಟ್ಕೊಂಡ್ಬಿಡೋಣ, ಹುರಿದಿಟ್ಕೊಂಡಿರೋಂಥ ಕಡಲೆಕಾಯಿ ಬೀಜ ಮತ್ತೆ ಎಳ್ಳನ್ನ. ಈಗ ಒಂದ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಇದಕ್ಕೀಗ ಒಂದ್ ಸ್ಪೂನ್ ಅಷ್ಟು ಕಡಲೆಬೇಳೆ, ಒಂದ್ ಸ್ಪೂನ್ ಅಷ್ಟು ಜೀರಿಗೆ, ಹಾಗೆ ಒಂದು ಅರ್ಧ ಸ್ಪೂನ್ ಅಷ್ಟು ಮೆಂತ್ಯನ ಹಾಕೊಂಡು ಹುರ್ಕೊಳ್ಳೋಣ. ಮೊದಲಿಗೆ ಗೋಲ್ಡನ್ ಬ್ರೌನ್ ಬರೋಷ್ಟು ಹುರ್ಕೊಂಡ್ರೆ ಸಾಕಾಗತ್ತೆ. ಈಗ ಇದಕ್ಕೆ ಒಂದ್ ಎಂಟರಿಂದ ಹತ್ತು ಒಣಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದ್ ಕಡ್ಡಿ ಕರಿಬೇವು ಕೂಡ ಸೇರಿಸ್ಕೊಂಡು ಹುರ್ಕೊಳ್ಳೋಣ. ಒಂದ್ ಕಾಲ್ ಕಪ್ಪಷ್ಟು ಒಣ ಕೊಬ್ಬರಿ ಹಾಗೆ ಒಂದ್ ಕಾಲ್ ಕಪ್ಪಷ್ಟು ತೆಂಗಿನ ತುರಿ ಕೂಡ ಹಾಕೊಂಡು ಹುರ್ಕೊಳ್ತಾ ಇದ್ದೀವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದ್ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ಮತ್ತೆ ಒಂದ್ ಸ್ಪೂನ್ ಬೆಲ್ಲ ಜೊತೆಗೆ ಒಂದ್ ಕಾಲ್ ಸ್ಪೂನ್ ಅಷ್ಟು ಅರ್ಶಿನದ ಪುಡಿ ಹಾಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದ್ ಅರ್ಧ ಸ್ಪೂನ್ ಹಾಕ್ತಿದ್ದೀನಿ. ಇದ್ರ ಜೊತೆಗೆ ನಾವ್ ಅವಾಗ್ಲೇ ಹುರಿದಿಟ್ಕೊಂಡ್ವಲ್ಲ ಕಡಲೆಕಾಯಿ ಬೀಜ, ಒಂದ್ ಅರ್ಧ ಕಪ್ ಅಷ್ಟು ನೀರ್ ಹಾಕೊಂಡು ಸ್ಮೂತ್ ಗ್ರೈಂಡ್ ಮಾಡ್ಕೊಂಡ್ ಬರೋಣ. ನೀರ್ ಜಾಸ್ತಿ ಹಾಕೊಳ್ಬಾರ್ದು, ಯಾಕೆಂದ್ರೆ ನಾವ್ ಇದನ್ನ ಮಸಾಲೆ ತುಂಬಬೇಕಲ್ಲ, ಹಾಗಾಗಿ ನೋಡಿ ಸ್ಮೂತ್ ಆಗಿ ಗ್ರೈಂಡ್ ಮಾಡ್ಕೊಂಡ್ ಬಂದಿದೀವಿ. ಈಗ ಇದನ್ನ ಒಂದೊಂದೇ ಬದನೆಕಾಯಿ ಒಳಗಡೆ ತುಂಬೋಣ. ಎಷ್ಟಾಗುತ್ತೋ ಅಷ್ಟು ಕಂಪ್ಲೀಟಾಗಿ ಒಳಗಡೆ ತುಂಬಿಟ್ಟು ಬದನೆಕಾಯಿನ ಮುಚ್ಚಿಡ್ತಾ ಇದೀವಿ. ಇನ್ ಮಿಕ್ಕಿದ ಮಸಾಲೆನ ಮೇಲೆ ಹಾಕೊಳ್ಳೋದಕ್ಕೆ ಬೇಕಾಗತ್ತೆ. ಮೊದಲಿಗೆ ನಾನು ಒಂದ್ ಎರಡ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಒಂದ್ ಅರ್ಧ ಸ್ಪೂನ್ ಸಾಸಿವೆ ಜೊತೆಗೆ ಒಂದ್ ಕಡ್ಡಿ ಕರಿಬೇವು ಕೂಡ ಆಡ್ ಮಾಡ್ಕೊಳ್ತಾ ಇದೆ. ಈಗ ಇದಕ್ಕೆ ಮಸಾಲೆ ತುಂಬಿಟ್ಕೊಂಡಿರೋ ಅಂತ ಬದನೆಕಾಯಿನ ಒಂದೊಂದನ್ನೇ ಇಡ್ತಾ ಹೋಗೋಣ. ಈಗಿದು ಎಣ್ಣೆನಲ್ಲೇ ಫ್ರೈ ಆಗ್ಬೇಕು.
ಒಂದು ಎರಡರಿಂದ ಮೂರು ನಿಮಿಷ ಇದನ್ನ ಎಣ್ಣೆನಲ್ಲೇನೆ ಫ್ರೈ ಆಗೋದಕ್ಕೆ ಬಿಟ್ಬಿಡೋಣ. ಆಗಾಗ ಇದನ್ನ ತಿರುಗಿಸಿ ತಿರುಗಿಸಿ ಸುತ್ತ ಫ್ರೈ ಆಗೋ ತರ ನೋಡ್ಕೋಬೇಕು. ಕಂಪ್ಲೀಟ್ ಒಂದ್ ರೌಂಡ್ ಫುಲ್ ಫ್ರೈ ಆಗಿದೆ ಅಂದಮೇಲೆ ಮಿಕ್ಕಿರೋ ಮಸಾಲೆನ ಇದ್ರ ಜೊತೆಗೆ ಹಾಕೊಳ್ಳೋಣ. ಹಾಗೇನೆ ಇದಕ್ಕೊಂದು ಅರ್ಧ ಕಪ್ಪಷ್ಟು ನೀರು ಹಾಕೊಂಡು ಜಾರ್ ತೊಳೆದಿದ್ದ ನೀರು ಕೂಡ ಇದಕ್ಕೆ ಸೇರಿಸ್ಕೊಳ್ತಿದೀವಿ. ಈಗ ಇದನ್ನ ನೀಟಾಗಿ ಒಂದ್ಸತಿ ಮಿಕ್ಸ್ ಮಾಡಿಬಿಟ್ಟು ಒಂದು ನಾಲ್ಕರಿಂದ ಐದು ನಿಮಿಷ ಬೇಯೋದಕ್ಕೆ ಬಿಟ್ಬಿಡೋಣ. ಇದು ಕಂಪ್ಲೀಟಾಗಿ ಎಣ್ಣೆ ಬಿಟ್ಕೊಳ್ಬೇಕು. ನೋಡಿ, ಪರ್ಫೆಕ್ಟ್ ಆಗಿ ಬಂದಿದೆ ಎಣ್ಣೆಗಾಯಿ. ಗ್ರೇವಿ ಗಟ್ಟಿ ಇದೆ ಅನ್ಸಿದ್ರೆ ಇದಕ್ಕೆ ಒಂದ್ ಕಾಲ್ ಕಪ್ ಅಷ್ಟು ಬಿಸಿ ನೀರ್ನ ಆಡ್ ಮಾಡ್ಕೊಳ್ಳೋಣ. ಈಗ ಇದನ್ನ ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬದನೆಕಾಯಿ ಎರಡ್ ಸೈಡು ಬೇಯೋ ತರ ಇದನ್ನ ಒಂದ್ ಸ್ಪೂನ್ ಸಹಾಯದಿಂದ ಮಗ್ಚಾಕ್ತಾ ಇದ್ದೀನಿ. ಈ ತರ ಮಾಡೋದ್ರಿಂದ ಮಸಾಲೆ ಕೂಡ ಎಲ್ಲಾ ಕಡೆನೂ ಹಿಡಿಯತ್ತೆ. ಈಗ ಇದನ್ನ ಒಂದ್ ಎರಡ್ ನಿಮಿಷ ಮುಚ್ಚಿಟ್ಬಿಟ್ಟು ಬೇಯಿಸಿದ್ರೆ ಬದನೆಕಾಯಿ ಎಣ್ಗಾಯಿ ರೆಡಿ ಆಗತ್ತೆ. ಕೊನೆಗೆ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನ ನಾನು ರೊಟ್ಟಿ ಜೊತೆ ಸರ್ವ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬರ್ತೀನಿ. Thank you.